ಮಾತಾಕಿ ಇನ್ನೂ ಜೋರಾಗಿ ಜೈ ಬೋಲೋ ಭಾರತ್ ಸ್ಟ್ರೆಂತ್ ಇದೆಯಪ್ಪ ಸ್ಟಮಿನಾನು ಜಾಸ್ತಿ ಇದೆ ಓಕೆ ವೇದಿಕೆ ಮೇಲೆ ಹಸಿರಾಗಿರುವಂತಹ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಮುನೇಶ್ ಸರ್ ಅವರೇ ಹಾಗೆ ಡಿ ಜಿ ಗುಂಡಪ್ಪದ ಸಂಘದ ಅಧ್ಯಕ್ಷರಾಗಿರುವಂಥ ಮಧುಸೂದನವರೇ ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿರವರೇ ತನ್ವೀರ್ ಅವರೇ ಹಾಗೆ ಈ ಶಾಲೆಯ ಸಹಾರ ಶಾಲೆಯ ಇಂಟರ್ನ್ಯಾಷನಲ್ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರೇ ಸಿಬ್ಬಂದಿ ವರ್ಗದವರೇ ತಮಗೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ಕೊತ ಹಾಗೆ ವಿಶೇಷವಾಗಿ ಚಾನ್ ಸರ್ ಬಗ್ಗೆ ನಾನು ಪ್ರಾರ ಅವ್ರ ಬಗ್ಗೆಯಿಂದ ಪ್ರಾರಂಭ ಮಾಡ್ತೇನೆ ಮುಳುಬಾಗಿಲು ಗಡಿಭಾಗ ಆಗಿರುವುದರಿಂದ ಹೆಚ್ಚಾಗಿ ಅವರ ಶಕ್ತಿ ಮೀರಿ ಕನ್ನಡವನ್ನು ಒಂದು ಇಪ್ಪತ್ತೈದು ವರ್ಷಗಳಿಂದ ಉಳಿಸ್ಕೊಂಡು ಬರ್ತಿದ್ದಾರೆ ಆದ್ದರಿಂದ ಅವ್ರಿಗೆ ನಿಮ್ಮ ನಮ್ಮ ಎಲ್ಲ ಪರವಾಗಿ ಅವ್ರಿಗೆ ನಾನು ಅಭಿನಂದನೆಗಳು ಅರ್ಪಿಸ್ತಾ ಇದ್ದೀನಿ ಇವತ್ತು ಈ ಶಾಲೆಯಲ್ಲಿ ಏನು ಪ್ರತಿಯೊಂದು ಕೂಡ ಮುನೇ ಸರ್ ಹೇಳ್ತಿದ್ರು ಕಾಡು ನಾಡು ಮತ್ತು ಸೋಲಾರ್ ಸಿಸ್ಟಮದ ಏನು ಟ್ರಾಫಿಕ್ ಅಂದರೆ ಏನು ನಮ್ಮ ಒಂದು ಸಂಬಂಧಗಳನ್ನು ಏನು ಅಂದರೆ ಎಲ್ಲವೂ ಕೂಡ ಅಲ್ಲಿ ತೋರಿಸಿದಾರೆ ಮಕ್ಕಳಿಗೆ ಅವರೆಲ್ಲರೂ ಕೂಡ ಎಲ್ಲ ಗಮನಿಸ್ಕೊಂಡ್ಬಂದೆ ಎಲ್ಲವೂ ಚೆನ್ನಾಗಿದ್ದಾವೆ ಎಲ್ಲ ಇಂಗ್ಲೀಷಲ್ಲೇ ಮಾತಾಡಿದ್ರು ನಾನು ಏನಪ್ಪ ಈ ಶಾಲೆಯಲ್ಲಿ ಕನ್ನಡ ಕಳಿಸಿಲ್ವಲ್ಲ ಅಂದ್ಕೊಂಡೆ ಲಾಸ್ಟ್ಗೆ ಈ ನಾಡಿಗೆ ಅದು ಆಡಿದ್ರಲ್ಲ ಆವಾಗ ಅಂದ್ಕೊಂಡೆ ಇಂಗ್ಲೀಷ್ ಜೊತೆಗೆ ಕನ್ನಡವನ್ನು ಕೂಡ ಇನ್ನೂ ಜಾಸ್ತಿ ಕಳಿಸಿದ್ದಾರೆ ಅಂತ ಬಿಡ್ತಾರ ಚಂದಪಜ ಸರ್ ಅವರು ಬಿಡೋಲ್ಲ ಆದ್ರಿಂದ ಎಲ್ಲ ಚೆನ್ನಾಗಿ ವಿದ್ಯಾಭ್ಯಾಸನ ಕೊಡ್ತಿದ್ದಾರೆ ಸಹ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇಂದು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಾಗಿ ಆ ಭಗವಂತನ ಆಶೀರ್ವಾದ ಮಕ್ಕಳ ಮೇಲೆ ಇರಲಿ ಅದರ ಜೊತೆಗೆ ಶಿಕ್ಷಕರು ಮುಖ್ಯವಾಗಿ ನಾನು ತಂದೆ ತಾಯಿ ಪ್ರವ್ ಮನವಿ ಮಾಡ್ಕೊತೀನಿ ಯಾಕೆ ಅಂದರೆ ಶಾಲೆಯಲ್ಲಿ ಏನನ್ನ ಪಾಠವನ್ನು ಹೇಳ್ಕೊಡ್ತಾರೆ ಮಕ್ಕಳ ಜೊತೆಗೆ ತಂದೆ ತಾಯಿ ಕೂಡ ಸದಾ ಅವರ ಜೊತೆ ಇದ್ದು ಬೆನ್ನಲ್ಲವಾಗಿ ಆಲ್ರೆಡಿ ಎಲ್ಲ ಮುನೇ ಸರ್ ಅವರು ನಾವು ಕೂಡ ಮಕ್ಕಳ ಜೊತೆ ಇರ್ತೇವೆ ಶಿಕ್ಷಕರು ಕೂಡ ಜೊತೆಗಿರ್ತಾರೆ ಅದೇ ರೀತಿ ತಂದೆ ತಾಯಿ ಇರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಹೆಚ್ಚಾಗಿ ಓದೋದ್ರ ಕಡೆ ಗಮನ ಕೊಡಬೇಕು ಹಿಂದಿನ ಕಾಲ ಓದೋದ್ರ ಕಡಿಮೆ ಇತ್ತು ಇವಾಗ ಹೆಚ್ಚಾಗಿ ನಮ್ಮ ಒಂದು ಬಡತನದಿಂದ ಹೊರಬರಬೇಕು ಅಂದರೆ ವಿದ್ಯಾಭ್ಯಾಸ ಬಹಳ ಮುಖ್ಯ ಆದ್ದರಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಎಲ್ಲರೂ ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸ ಹೆಚ್ಚಾಗಿ ಕೊಡಬೇಕು ಆದ್ದರಿಂದ ಇವತ್ತು ನನ್ನ ಇಂಟರ್ನ್ಯಾಷನಲ್ ಶಾಲೆಯ ಕರೆದು ಇಂಟರ್ನ್ಯಾಷನಲ್ ಶಾಲೆಗೆ ಇಂಟರ್ನ್ಯಾಷನಲ್ ಶಾಲೆಗೆ ಕರೆದು ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಚಾನ್ ಪ್ರಶಾ ಸರ್ ಅವ್ರಿಗೆ ಹಾಗೆ ಶಾಲೆಯ ಸಿಬ್ಬಂದಿ ವರ್ಗದವ್ರಿಗೆ ಎಲ್ರಿಗೂ ಕೂಡ ಅಭಿನಂದನೆಗಳು ಹೇಳ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಮ್ಮೆ ನಾನು ಮುನೇಶ್ ಸರ್ ಅವ್ರ ಬಗ್ಗೆ ಎರಡು ಮಾತು ಮಾತಾಡಬೇಕಾಗುತ್ತೆ ಇಡೀ ನಮ್ಮ ಮುಳ್ಬಾಗಲ್ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಏನು ಒಂದು ಬಣ್ಣವನ್ನು ಬಡಿತಾ ಬರ್ತಾ ಇದ್ದಾರೆ ಒಂದು ನೂರೈವತ್ತು ಎಷ್ಟು ಸರ್ ನೂರೈವತ್ತು ಶಾಲೆಗಳನ್ನ ಒಂದು ಸುಣ್ಣವನ್ನ ಬಡಿತಾ ಇದಾರೆ ಯಾಕೆ ಅಂದರೆ ಅವ್ರಿಗೇನು ಕೆಲಸ ಇಲ್ಲ ಅಂತ ಅಲ್ಲ ನನ್ನ ಒಂದು ತಾಲೂಕಿನಲ್ಲಿ ಹುಟ್ಟಿದ್ದೀನಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಚಿಕ್ಕ ಆಸೆ ಮುನ್ನ ಸರ್ ಅವ್ರಿಗೆ ಆದ್ರಿಂದ ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದು ಅವ್ರ ಜೊತೆಗೆ ಬೆನ್ನೆಲೆ ನಿಂತ್ಕೊಂಡು ಬೆನ್ನೆಲೆ ಬಗ್ಗೆ ಇದ್ದು ಅವ್ರ ಮುಂದೆವನ್ನು ಕಳಿಸಿ ಅವ್ರ ಜೊತೆ ನಾವು ಯಾವತ್ತೂ ಕೂಡ ಇರ್ತೀವಿ ಸರ್ ನೀವು ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಎಷ್ಟು ಶಾಲೆಗಳಿದಾವೋ ಆ ಶಾಲೆಗಳಿಗೆಲ್ಲ ಭೇಟಿ ನೀಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕಂತೀನಿ ಯಾಕಂದ್ರೆ ನಿಮ್ಮಂತ ಅವರ ಒಂದು ಮಕ್ಕಳಿಗೆ ಬಡ ಮಕ್ಕಳಿಗೆ ಒಂದು ಧೈರ್ಯ ತುಂತೀರಲ್ಲ ಅದ್ ಯಾರು ಮನಸ್ಸಲ್ಲೂ ಯಾರು ಹೃದಯಲ್ಲೂ ಯಾರು ಮಾಡಲ್ಲ ಅದ ತಾವುಗಳು ಮಾಡ್ತಾ ಇದ್ದೀರಾ ನಿಮ್ಗೆ ಇನ್ನು ಮುಂದಿನ ದಿನ ಭಗವಂತ ಹೆಚ್ಚಾಗಿ ಶಕ್ತಿ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಬಡ ಮಕ್ಕಳ ಜೊತೆ ಯಾವತ್ತು ಸದಾ ಇರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕಂತ ನನ್ನ ಈ ಎರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ